Hi friends, Veena's family vlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಜನವರಿ ಸೆವೆಂತ್ ನಮ್ಮ ಸೇಕ್ರೆಡ್ ಹಾರ್ಟ್ ಚರ್ಚಿನ ದೊಡ್ಡ ಹಬ್ಬ ಅಥವಾ ಚರ್ಚ್ ಹಬ್ಬ ಆಗಿತ್ತು. ಹಾಗಾಗಿ ಅದಕ್ಕಿಂತ ಮೊದಲಿನ ಸಂಡೆಯನ್ನು ನಾವು Confraternity Sunday ಅಂತೇಳಿ ಸೆಲೆಬ್ರೇಟ್ ಮಾಡ್ತೇವೆ. ಆ ದಿನ ಸಂಜೆ ಬಲಿಪೂಜೆ ಎಲ್ಲ ಮುಗ್ದ ಮೇಲೆ ನಮಗೆ ಮೆರವಣಿಗೆ ಇರ್ತದೆ. ನಮಗೆ ನಾಲ್ಕುವರೆಗೆ ಬಲಿಪೂಜೆ ಇತ್ತು. ಬಲಿಪೂಜೆ ಆದ ಮೇಲೆ ಮೆರವಣಿಗೆಯನ್ನು ಸ್ಟಾರ್ಟ್ ಮಾಡಿದ್ದೇವೆ. ಮೆರವಣಿಗೆ ಆದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು. ಅದಕ್ಕೆ ನಮ್ಮ ಮಂಗಳೂರಿನ ಗೋಲ್ಡನ್ ಗರ್ಲ್ ರೆಮೋನಾ ಅವರು ಬಂದಿದ್ದರು. ಅವರಿಗೆ ನಮ್ಮ ಚರ್ಚ್ ವತಿಯಿಂದ ಸನ್ಮಾನ ಮಾಡಲಾಯಿತು. ಇಲ್ಲಿ ಅವರಿಗೆ ಶಾಲು ಹೊದಿಸಿ ಸ್ಮರಣಿಕೆಯನ್ನು ನೀಡಿ ಹಾಗೆ ಹಣ್ಣು ಹಂಪಲನ್ನೆಲ್ಲ ನೀಡಿ ಸನ್ಮಾನ ಮಾಡ್ತಿದ್ದಾರೆ. ಸನ್ಮಾನ ಎಲ್ಲ ಆದ ಮೇಲೆ ರೆಮೋನಾ ಅವರಿಂದ ಹಾಗೆ ಅವರ ಡಾನ್ಸ್ ಗ್ರೂಪಿಂದ ಡಾನ್ಸ್ ಪ್ರೋಗ್ರಾಮ್ ಇತ್ತು.
ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ನಮಗೆ ಇವತ್ತು ನೈಟ್ ಚರ್ಚಲ್ಲೇ ಊಟ ಇತ್ತು. ಈ ಊಟವನ್ನು ಚರ್ಚಿನ ಎಲ್ಲ ಜನರು ಸೇರಿ ಅಡುಗೆ ಮಾಡಿದರು. ಹಾಗಾಗಿ ಎಲ್ಲರೂ ಒಟ್ಟಾಗಿ ಒಂದೇ ಫ್ಯಾಮಿಲಿ ಥರ ಇವತ್ತು ರಾತ್ರಿ ಇಲ್ಲೇ ನಮಗೆ ಊಟ ಮಾಡಲಿಕ್ಕಿತ್ತು. ಹಾಗೆ ಎಲ್ಲರೂ ಇಲ್ಲಿ ಲೈನಲ್ಲಿ ನಿಂತು ಊಟ ಬಡಿಸಿ ತಗೊಳ್ತಾ ಇದ್ದಾರೆ. ನಾನು ಕೂಡ ಇಲ್ಲಿ ಊಟವನ್ನು ಬಡಿಸಿ ತಗೊಂಡೆ. ಊಟ ತುಂಬ ಚೆನ್ನಾಗಿತ್ತು. ನಾನ್ ವೆಜ್ ಮತ್ತು ವೆಜ್ ಎರಡೂ ಇತ್ತು. ಹಾಗೆ ರಾತ್ರಿ ಊಟ ಎಲ್ಲ ಮುಗಿಸಿ ಒಂಬತ್ತುವರೆ ಅಷ್ಟಕ್ಕೆ ನಾವು ಮನೆಗೆ ಹೊರಟೆವು. ಹಾಗೆ ನೆಕ್ಸ್ಟ್ ಬುಧವಾರ ಬಂದು ನಮ್ಮ ಚರ್ಚಿನ ದೊಡ್ಡ ಹಬ್ಬದ ದಿನ ಅಥವಾ ಚರ್ಚ್ ಹಬ್ಬದ ದಿನ. ಆ ದಿನದ ವ್ಲಾಗನ್ನು ಕೂಡ ನಾನು ಇದರಲ್ಲೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಬ್ಬದ ದಿನ ಬಲಿಪೂಜೆಗೆ ತುಂಬ ಫಾದರ್ಸ್ ಹಾಗೆ ಬಿಷಪ್ ಅವರು ಬಂದಿದ್ದರು. ಪೂಜೆ ಆದ ಮೇಲೆ ಫಸ್ಟಿಗೆ ಹಬ್ಬಕ್ಕೆ ಮೇಲೆ ಇರಿಸಿದಂಥ ಬಾವುಟವನ್ನು ಕೆಳಗಿಳಿಸಿದರು. ಹಾಗೆ ಇವತ್ತು ಹಬ್ಬದ ದಿನ ಯೇಸುವಿನ ಪವಿತ್ರ ಹೃದಯಕ್ಕೆ ಮೇಣದ ಬತ್ತಿಯನ್ನು ಹಚ್ಚುತ್ತಾರೆ. ಯಾಕೆಂದರೆ ನಮ್ಮ ಚರ್ಚು ಯೇಸುವಿನ ಪವಿತ್ರ ಹೃದಯಕ್ಕೆ ಸಮರ್ಪಿಸಿದರಿಂದ ಆ ದಿನ ನಾವಲ್ಲಿ ಮೇಣದ ಬತ್ತಿಯನ್ನು ಹಚ್ಚಿ ಪ್ರೇಯರ್ ಮಾಡ್ತೇವೆ. ಹಾಗೆ ನಾವು ಕೂಡ ಇಲ್ಲಿ ಮೇಣದ ಬತ್ತಿಯನ್ನು ಹಚ್ಚಿ ನಂತರ ಸಂತೆ ಕಡೆ, ಸಂತೆಯಲ್ಲಿ ಏನೆಲ್ಲ ಉಂಟಾ ಅಂತ ನೋಡುವ ಅಂತ ಹೊರಟೆವು. ಹಾಗೆ ಇವತ್ತು ತುಂಬಾ ಬಿಸಿಲಿತ್ತು, ಹಾಗಾಗಿ ಸ್ವಲ್ಪ ಕೋಲ್ಡ್ ಇರುವಂತಹ ಜ್ಯೂಸ್ ಕುಡಿಯುವಂಥ ಜ್ಯೂಸ್ ಕುಡಿಲಿಕ್ಕೆ ಬಂದೆವು. ಹಾಗೆ ಅಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು, ಕಾರ್ ರೇಸ್ ಮತ್ತು ಹೌಸಿ ಹೌಸಿ ಹಾಗೆ ಸ್ವಲ್ಪ ಗೇಮ್ಸ್ ಎಲ್ಲ ಇತ್ತು. ಆದರೆ ಮಕ್ಕಳಿಗೆ ಯಾವ ಗೇಮ್ಸ್ ಆಡಲಿಕ್ಕೂ ಏನೂ ಇಂಟ್ರೆಸ್ಟ್ ಇರಲಿಲ್ಲ, ಹಾಗಾಗಿ ನಾವು ಗೇಮ್ಸ್ ಏನೂ ಆಡಲಿಕ್ಕೆ ಹೋಗಲಿಲ್ಲ. ಮತ್ತು ಅವರು ಟಾಯ್ಸನ್ನೆಲ್ಲ ನೋಡುವ ಅಂತ ಈ ಕಡೆ ಬಂದರು. ಟಾಯ್ಸ್ ಎಲ್ಲ ಇತ್ತು, ಆದರೆ ಯಾವ ಟಾಯ್ಸನ್ನು ತಗೊಳ್ಳಿಲ್ಲ. ಒಂದು ಟಾಯ್ಸ್ ಒಳ್ಳೆಯದಿಲ್ಲ ಅಂತೇಳಿ ಯಾವುದನ್ನು ಕೂಡ ಮಕ್ಕಳು ಚೂಸ್ ಮಾಡಲಿಲ್ಲ. ಹಾಗೆ ಮತ್ತು ಐಸ್ ಕ್ರೀಮ್ ಬೇಕಂತ ಹೇಳಿ ಐಸ್ ಕ್ರೀಮ್ ತಗೊಂಡು ತಿಂದು ಹಾಗೆ ನಾವು ಮನೆ ಕಡೆ ಹೊರಟೆವು. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.